ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಟೊಮೆಟೊ ಹಣ್ಣಿಂದ ಇವತ್ತು ನೀರು ಸಾರು ಮಾಡುವ, ತುಂಬ ಚೆನ್ನಾಗಿರ್ತು. ಟೊಮೆಟೊ ಹಣ್ಣು, ಹಸಿಮೆಣಸು ಎರಡು ಎರಡು ಟೊಮೆಟೊ ಹಣ್ಣು, ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು. ಮಾಡುವ ವಿಧಾನವನ್ನು ನೋಡುವ ಈಗ. ಒಗ್ಗರಣೆಗೆ ಎಣ್ಣೆ, ಒಂದು ಅರ್ಧ ಚಮಚ ಉದ್ದಿನಬೇಳೆ, ಅರ್ಧ ಚಮಚ ಜೀರಿಗೆ, ಅರ್ಧ ಚಮಚ ಸಾಸಿವೆ. ಹೆಚ್ಚಿಟ್ಟ ಟೊಮೆಟೊ ಹಣ್ಣು, ಹಸಿಮೆಣಸು ಚೆನ್ನಾಗಿ ಫ್ರೈ ಆಗಲಿ. ಹುಣಸೆ ಹಣ್ಣಿನ ರಸ ಹಾಕಿದ್ರೂ ಆಗ್ತದೆ ಇದಕ್ಕೆ, ಇಲ್ಲಾಂದ್ರೆ ನಿಂಬು ಕೂಡ ಲಾಸ್ಟಲ್ಲಿ ಹಾಕ್ಬೋದು. ಟೊಮೆಟೊ ಹಣ್ಣು ಸ್ವಲ್ಪ ಮೆತ್ತಗಾದ ಕೂಡಲೇ ನೀರು ಸೇರಿಸೋದು ಇದಕ್ಕೆ. ಕ್ವಾಂಟಿಟಿ ನೋಡಿ ನೀರು ಹಾಕಿ, ಎಷ್ಟು ಬೇಕೋ ಅಷ್ಟು ನೀರು. ಹುಣಸೆ ಹಣ್ಣಿನ ರಸ. ಇದಕ್ಕೆ ನಾನು MTR sambar ಪೌಡ್ರನ್ನು ತಗೊಂಡಿದ್ದೇನೆ. ಒಂಚೂರು ಕುದಿ ಬಂದ ಮೇಲೆ ಹುಣಸೆ ಹಣ್ಣಿನ ರಸವನ್ನು ಹಾಕುವುದು ಇದಕ್ಕೆ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ. ಕುಡಿಯಲು ಸಹ ಒಳ್ಳೆ ಆಗ್ತದೆ. ಒಗ್ಗರಣೆ ಲಾಸ್ಟಿಗೆ ಮತ್ತೆ ಬೇಡ. ಸಾರು ಫುಲ್ ಕುದೀತಾ ಇದ್ದಾಗೆ MTR sambar powder 2 spoon. Rasam powder ಅಲ್ಲ ಇದು, ಸಾಂಬಾರ್ ಪೌಡ್ರು. ಇದು ಸ್ವಲ್ಪ ಟೇಸ್ಟ್ ಬೇರೆ ಥರ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು.
ತುಂಬಾ ಚೆನ್ನಾಗಿರ್ತು, ಒಮ್ಮೆ ಟ್ರೈ ಮಾಡಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.